ಯೋಗಿ ಅವರ ಮಾತಲ್ಲಿ appu ಬಗ್ಗೆ ಒಂದು ಪದ, ಒಂದು ಸೆಂಟೆನ್ಸಲ್ಲಿ ಹೇಳೋದಾದ್ರೆ ಏನು ಹೇಳ್ತಾರೆ ಯೋಗಿ?
ಮುತ್ತುರಾಜ್ ಅವರ ಮಗ ಮುತ್ತು.
ಆಮೇಲೆ ಆ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು?
ನಾನು ಸಲೂನ್ಗೆ ಹೋಗಿದ್ದೆ ಅವತ್ತು ಬೆಳಗ್ಗೆ. appu ಅಣ್ಣ ಹಿಂಗೆ ಆಗ್ಬಿಟ್ಟಿದ್ಯಾ ಅಂತ ಅಲ್ಲೇ ಕೂತಿದ್ದವ್ ನನಗೆ ಒಂದು ಸೆಕೆಂಡ್ I started shivering. ನಾನು ಮನೆಗೆ ಹೋದ್ರು I have never cried in my life so much. ಅಷ್ಟು ಅತ್ತಿದ್ದೀನಿ ಅವತ್ತು. ನನ್ನ ವೈಫ್ ಎದ್ದು ಬಂದು ಅವಳು ನನ್ನ ಸಮಾಧಾನ ಮಾಡಿ, ರಾತ್ರಿ ಬಿಫೋರ್ ಅವ್ರನ್ನ ಮಣ್ಣು ಮಾಡೋಕ್ಕೆ ಮುಂಚೆ ಅಲ್ಲಿ ಆ ಮಣ್ಣು ಎತ್ಕೊಂಡು ತೊಗೊಂಡೋಗಿ ನಾನು ಅದನ್ನು ಮನೆ ದೇವ್ರ ಮನೇಲಿ ಇಟ್ಟಿದ್ದೆ. ಅವ್ರು ಸಿಗಲ್ಲ, ಬಟ್ ಅವ್ರು ಇರೋ ಜಾಗದಿಂದ ನಿನ್ಗೇನೋ ಒಂದು ತೊಗೊಂಡು ಬಂದಿದ್ದೆ ನನ್ನ ಮನ್ಸು ಸಮಾಧಾನಕ್ಕೆ ಅಂದ್ಬಿಟ್ಟು ತೊಗೊಂಬಂದು ಇಟ್ಕೊಂಡಿದ್ದೆ ಮನೇಲಿ.
ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ PRK app, Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.